ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಾಹಿತ್ಯಗಾಗಿರೋ ವಿಷಯ ಗೊತ್ತಾಗ್ತಿದ್ದಾಗೆ ಕರ್ಣ ರೆಬಲ್ ಆಗ್ತಿದ್ದಾರೆ, ಸಿಡ್ದು ಹೇಳ್ತಿದ್ದಾರೆ. ಹಾಗಿದ್ರೆ ವನುಜಾನೆ ಮಾಡಿದ್ದು ಅನ್ನೋ ಸತ್ಯ ಗೊತ್ತಾಯ್ತಾ? ಇಲ್ಲಿ ಅರುಂಧತಿ ಮಗದೊಂದು ಆಟ ಆಡೋಕೆ ಸಿದ್ಧವಾಗಿದ್ದಾರೆ. ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಸಾಹಿತ್ಯ ಕಾಲೇಜ್ಗೆ ಹೋಗೋದಿಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾಳೆ, ನೆನೆಸ್ಕೊಂಡು ತುಂಬಾ ಭಯ ಬೀಳ್ತಿದ್ದಾಳೆ. ಎತ್ತ ಕಡೆ ಸಿಂಚುಗೆ ಫ್ರೆಂಡ್ ಕಾಲ್ ಮಾಡಿದ್ದೆ, ನಡೆದಿದ್ದು ಎಲ್ಲಾನು ಕೂಡ ಹೇಳ್ತಾರೆ. ಅಯ್ಯೋ, ಇಷ್ಟೊಂದೆಲ್ಲ ಆಗೋಯ್ತು, ಅಯ್ಯೋ ನಾನು ಅಲ್ಲಿ ಇರಬೇಕಿತ್ತು, ನಾನು ಇರದೆ ತಪ್ಪು ಮಾಡಿಬಿಟ್ಟೆ, ನಾನು ಇದ್ದಿದ್ರೆ ಅಷ್ಟೆಲ್ಲ ಆಗೋಕ್ಕೆ ಅವಕಾಶನೇ ಕೊಡ್ತಿರ್ಲಿಲ್ಲ, ಏನಾಗೋಯ್ತು, ಖಂಡಿತ ಆ ರೀತಿ ಆಗಬಾರ್ದಿತ್ತು, ಇವಾಗ ಎಷ್ಟೊಂದು ಇನ್ಸಲ್ಟ್ ಆಗಿದೆ ಅಂತ ಹೇಳ್ತಿದ್ದಾಳೆ. ಅಷ್ಟರಲ್ಲಿ ಕರ್ಣ ರೆಬಲ್ ಆಗಿ ಮನೆಗೆ ಎಂಟ್ರಿ ಕೊಟ್ಟೇ ಬಿಡ್ತಾರೆ. ಆ ಪೋಸ್ಟರ್ ಜೊತೆ ಕರ್ಣ ಬರ್ತಿದ್ದಾಗೆ ಇಲ್ಲಿ ವನೋಜ್ ಅವ್ರಿಗೆ ಭಯ ಶುರುವಾಗ್ತದೆ. ಕರ್ಣ ಬರ್ತಿದ್ದಾಗ ಈ ಕಡೆ ವನೋಜ್ ಅವ್ರು ಬಂದಿದ್ದೆ, ಎಲ್ಲಿ ಹೋಗ್ಬಿಟ್ಟಿದ್ದೆ ಕರ್ಣ ನೀನು, ನಿನ್ನ ಗಾಡಿ ರಿಪೇರಿ ಮಾಡಿಸ್ಕೊಂಡು ಬರೋಕೆ ಇಷ್ಟೊತ್ತಾಯ್ತಾ, ಏನಾಯಿತು ಅಲ್ಲಿ ಅಂತ ಕೇಳ್ತಾ ಇದ್ರೆ ಈ ಕಡೆ ಏನೂ ಮಾತಾಡದೆ ಫುಲ್ ಕೆಂಡಾಮಂಡಲ ಆಗಿರೋ ಕರ್ಣ ಸಿಂಚು ಹತ್ರ ಬಂದಿದ್ದೆ. ಏನಾಯಿತು ಸಿಂಚು, ಏನಿದೆಲ್ಲ ಅಂತ ಕೇಳ್ತಿದ್ದಾರೆ. ಈ ಕಡೆ ಆ ಪೋಸ್ಟರ್ನ ನೋಡಿದ್ದೆ ಅರುಂಧತಿಯ ಹಾಗೆ ಸಿಂಚು ಇಬ್ರು ಕೂಡ ಶಾಕ್ ಆಗ್ತಾರೆ. ಹೇಳು ಸಿಂಚು, ಏನಾಯಿತು, ಸಾಹಿತ್ಯ ಅವ್ರಿಗೆ ಆಗಬಾರ್ದಾಗಿದೆ ಅಂತ ಅರ್ಥ ಆಗ್ತದೆ, ಏನಿದೆಲ್ಲ, ಏನು ನಡೀತು ಕಾಲೇಜಲ್ಲಿ ಅಂತ ಕೇಳ್ತಿದ್ದಾರೆ. ಅದು ಕರ್ಣ, ಆ ಸಾಹಿತ್ಯ ಅವರು ಕಾಲೇಜ್ಗೆ ಹೋದಾಗ ಈ ರೀತಿ ಪೋಸ್ಟರ್ ಹಾಕಿದ್ರಂತೆ ಸ್ವಯಂವರ ಸಾಹಿತ್ಯಗೆ ಅಂತ, ಜೊತೆಗೆ ಯಾರು ನನ್ನ ಮದುವೆ ಆಗ್ತೀರಾ, ನೀನಾ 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 ಅಂತೆಲ್ಲ ಬರ್ದಿದ್ರಂತ. ಅದನ್ನ ಕಾಲೇಜ್ ಹುಡುಗರು ನೋಡಿದ್ದೆ ಸಾಹಿತ್ಯ ಹಿಂದೆ ಬಿದ್ದಿದ್ದಾರೆ. ನಾವು ಮದುವೆ ಆಗ್ತೀವಿ, ನಾವು ಮದುವೆ ಆಗ್ತೀವಿ ಅಂತ ಸ್ವಯಂವರ ಮಾಡಬೇಕು ಅಂತ. ಆ ನಟ ಕೂಡ ಮದುಮಗನ ವೇಷದಲ್ಲಿ ಬಂದಿದ್ದೆ, ಯಾರು ಅವಳಿಗೆ ಫಸ್ಟು ಹಾರ ಹಾಕಿಸ್ಕೋತಾರೋ ಅವರೇ ಅವಳನ್ನ ಮದುವೆ ಆಗೋದು ಅಂತ ಹೇಳಿದ್ದಾರೆ. ಎಲ್ಲರೂ ಕೂಡ ಸಾಹಿತ್ಯ ಹಿಂದೆ ಬಿದ್ದಿದ್ದಾರೆ. ಸಾಹಿತ್ಯ ಕಣ್ಣೀರು ಹಾಕೊಂಡು ಅವರಿಂದ ಎಸ್ಕೇಪ್ ಆಗಿ ಓಡಿದಾಳೆ. ಇದೆಲ್ಲದ್ರಿಂದ ಕೂಡ ಅವಳು ತುಂಬಾನೇ ಫ್ರಸ್ಟ್ರೇಟ್ ಆಗಿದ್ದಾರೆ. ಎಲ್ಲರೂ ಕೂಡ ಅವಳಿಗೆ ಹಾರ ಹಾಕ್ತಿದ್ದಾರೆ. ಈ ಕಡೆ ಅದರಿಂದ ತಪ್ಪಿಸ್ಕೊಂಡು ಹೆದ್ರುಕೊಂಡು ಕಾಲೇಜ್ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಕರ್ಣಂಗೆ ಹೇಗೆ ಸಿಟ್ಟು ಬರುತ್ತೆ ಅಂದರೆ ಅದನ್ನ ಕಂಟ್ರೋಲ್ ಮಾಡೋಕೆ ಆಗ್ತಿಲ್ಲ. ಅವನ ಸಿಟ್ಟನ್ನ ನೋಡಿದ್ದೆ ಈ ಕಡೆ ಮನೋಜ್ ಅವರಂತೂ ಹೆದ್ರಿ ಬೆಂಡಾಗ್ತಿದ್ದಾರೆ. ಈ ಕಡೆ ಕರ್ಣ ಅಂತೂ ಸಾಹಿತ್ಯಗೆ ಯಾರು ಈ ರೀತಿ ಮಾಡಿದ್ರು ಅವ್ರನ್ನ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಖಂಡಿತ ಅವ್ರಿಗೆ ಏನು ಮಾಡ್ತೀನಿ ಅಂತ ಹೇಳ್ತಾ ಇದ್ರೆ ಆ ಕಡೆ ನಟ ಅವ್ರ ಅತ್ತೆ ಹತ್ರ ಹೋಗಿದ್ದೆ ಫ್ರೆಂಡ್ಸ್ ಜೊತೆ ತಾನು ಮಾಡಿದ್ದನ್ನೆಲ್ಲ ಜಂಬದಿಂದ ಹೇಳ್ಕೊತಿದ್ದಾನೆ. ಇವಾಗ ಶಭಾಷ್, ನನ್ನ ಅಣ್ಣನ ಮಗ ಅಂತ ಅನ್ನಿಸ್ಕೊಂಬಿಟ್ಟೆ ನೀನು, ನನ್ನ ಅಳಿಯ ಅಂತ ಅನ್ನಿಸ್ಕೊಂಬಿಟ್ಟೆ. ಈ ಫೀಲ್ಡಿಗೆ ಬರಬೇಕು ಅಂತ ಆಸೆ ಇಟ್ಕೊಂಡ್ರಲ್ಲ, ಸಿಕ್ಕಿರೋ ಅವಕಾಶನ ಯೂಸ್ ಮಾಡಿಕೊಂಡು ಅಲ್ಲಿ ನಾವು ಅಬ್ಬರಿಸ್ಬೇಕು. ಆ ಹುಡುಗಿಗೆ ಸರಿಯಾಗಿ ಪಾಠ ಕಲಿಸಿದ್ಯಾ ನೀನು, ಹೆದ್ರುಕೊಂಡು ಓಡೋಗ್ಬಿಟ್ಲ ಅವಳು ಅಂತ ಹೇಳ್ತಿದ್ದಾರೆ. ಹೌದು ಅತ್ತೆ, ನಾನು ಕೂಡ ಒಮ್ಮೆ ಪ್ರಪೋಸ್ ಮಾಡಿದಾಗ ತುಂಬ ಕೆಟ್ಟದಾಗಿ ರಿಯಾಕ್ಟ್ ಮಾಡಿದ್ಲು. ನಾನು ಏನೋ ಹೊಕ್ಕೊಳ್ಳಿ ಅಂತ ಸುಮ್ಮನೆ ಆದರೆ ಮತ್ತೆ ನನ್ನ ಕೆನ್ನೆಗೆ ಬಾರಿಸಿದ್ಲು. ಅವಳನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ? ಅದಕ್ಕೆ ಕಾಲೇಜಿಗೆ ಬರಬಾರ್ದು, ಆ ರೀತಿ ಹೆದರ್ಕೊಂಡು ಬೆಂಡಾಗ್ಬಿಟ್ಟಿದ್ದಾಳೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಅವಳು ಕಾಲೇಜ್ಗೆ ಬರದೇ ಇರೋಷ್ಟು ಹೆದರಿಸ್ಬಿಟ್ಟಿದ್ಯಾ, ಸೂಪರ್ ನೀನು ಅಂತ ಹೇಳಿ ಹೊಗಳ್ತಾ ಇದ್ರೆ, ಅಯ್ಯೋ ಹಂಗಿಂಗಿದ್ನ ಕಣ್ಣ, ಹೀರೋಗೆ ಹೀರೋ, ವಿಲ್ಲನ್ಗೆ ವಿಲ್ಲನ್ನು, ರೆಬಲ್ಲು, ಏನು ಹೀರೋಯಿಸಮು ಅಂತ ಫ್ರೆಂಡ್ಸ್ ಎಲ್ಲ ಹೊಗಳುತ್ತಿದ್ದಾರೆ. ಜೊತೆಗೆ ಈ ಕಡೆ ಗಜಗಾಮಿನಿ ಅವರಂತೂ ತನ್ನ ಅಳಿಯನ್ನ ಹೊಗಳಿ ಹೊನ್ನ ಶೂಲು ಕೇರಿಸ್ತಾ ಇದ್ರೆ, ಈ ಕಡೆ ಕರ್ಣ ಸುಪ್ರೀತ್ಗೆ ಕಾಲ್ ಮಾಡ್ತಾರೆ. ಏನಾಯ್ತು ಅಲ್ಲಿ? ಸಾಹಿತ್ಯ ಅವ್ರಿಗೆ ಕಾಲ್ ಮಾಡಿದ್ರು ಕೂಡ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತಿದ್ರೆ, ಅಕ್ಕ ನಮ್ಮ ಜೊತೆ ಕೂಡ ಮಾತಾಡ್ತಿಲ್ಲ ಕರ್ಣ, ಅಕ್ಕ ಕಾಲೇಜ್ಗೆ ಹೋಗೋಕ್ಕೂ ಕೂಡ ಹೆದರ್ಕೋತಿದ್ದಾಳೆ, ಇನ್ನು ಮುಂದೆ ನಾನು ಕಾಲೇಜ್ಗೆ ಹೋಗೋದಿಲ್ಲ ಅಂತಿದ್ದಾಳೆ. ಪಾಪ ಅವಳಿಗೆ ಎಷ್ಟು ಅವಮಾನ ಆಗಿದೆ ನೆನೆಸ್ಕೊಂಡು ಭಯ ಬೀಳ್ತಿದ್ದಾಳೆ. ಅವಳನ್ನ ನಾನು ಎಂದೂ ಕೂಡ ಇಂಥ ಸ್ಥಿತಿಲಿ ನೋಡಿರಲಿಲ್ಲ. ಆದರೆ ಇವತ್ತು ಅವಳು ಏನು ಬೇಕಿದ್ರೂ ಫೇಸ್ ಮಾಡ್ತಾ ಇದ್ಲು. ಆದರೆ ಇವತ್ತು ಅವಳು ಕಾಲೇಜ್ಗೆ ಹೋಗಲ್ಲ ಅಂತಿದ್ದಾಳೆ. ಇದನ್ನು ಅವಳಿಂದ ಹೆದರ್ಸೋಕ್ಕಾಗ್ತಿಲ್ಲ, ತುಂಬಾ ಹೆದರ್ತಿದ್ದಾಳೆ ಅಂತ ಹೇಳ್ತಿದ್ರೆ ಈ ಕಡೆ ಕರ್ಣ ಅವ್ರನ್ನ ಯಾರು ಅನ್ನೋದನ್ನ ತಿಳ್ಕೊಂಡು ಖಂಡಿತ ಅವ್ರನ್ನ ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಖಂಡಿತ ಅವ್ರಿಗೆ ಸರಿಯಾಗಿ ಪಾಠ ಕಲಿಸೇ ಕಲಿಸ್ತೀನಿ, ಸಾಹಿತ್ಯ ಅವರು ಕಾಲೇಜ್ಗೆ ಹೋಗೇ ಹೋಗ್ತಾರೆ ಅಂತ ಕರ್ಣ ಕಾಲ್ ಕಟ್ ಮಾಡ್ತಾರೆ. ಜೊತೆಗೆ ಭರತ್, ಇದನ್ನೆಲ್ಲ ಯಾರು ಮಾಡಿದ್ದು ಅನ್ನೋದನ್ನ ಮೊದಲು ನೀನು ಕಂಡುಹಿಡ್ದು ಯಾರು ಅಂತ ಹೇಳು, ಆಮೇಲೆ ನೋಡು ಏನು ಮಾಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ವನೋಜ್ ಅವರು ಏನು ಮಾಡ್ತೀಯ ಕಾರಣ ಅಂತಿದ್ರೆ, ಯಾರನ್ನ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ, ನನ್ನವರು ಅಂತ ನಾನು ಅನ್ಕೊಂಡ್ಮೇಲೆ ಅವ್ರನ್ನ ಕಾಪಾಡೋದು ನನ್ನ ಧರ್ಮ, ನನ್ನ ಕರ್ತವ್ಯ. ನನ್ನವ್ರಿಗೆ ಯಾರಾದರೂ ತೊಂದರೆ ಕೊಟ್ಟರೆ ನಾನು ಅವ್ರನ್ನ ಬಿಡ್ತೀನ? ಖಂಡಿತ ಸುತಾರಾಮ್ ಬಿಡುವುದಿಲ್ಲ ಅಂತಿದ್ದಾಗೆ ಇಲ್ಲಿ ವನೋಜ್ ಅವ್ರಿಗೆ ಭಯ ಶುರುವಾಗ್ಬಿಟ್ಟಿದೆ. ತಕ್ಷಣ ಅವ್ರ ಫ್ರೆಂಡ್ಗೆ ಕಾಲ್ ಮಾಡಿದ್ದಾರೆ, ನೀನು ಕಾಣಿಸ್ಕೋಬೇಡ, ಬ್ಯಾನರ್ ಹಾಕಿದ್ ಯಾರು ಅನ್ನೋದನ್ನ ಹುಡ್ಕೋಕೆ ಮುಂದಾಗ್ತಿದ್ದಾನೆ ಕಾರಣ, ಸ್ವಲ್ಪ ದಿನ ಕಾಣೆ ಆಗ್ಬಿಡು ಅಂತ ಹೇಳ್ತಿದ್ದಾಗ ಈ ಕಡೆ ಗಂಡ ಬಂದು ಕೇಳಿಸ್ಕೋತಾರೆ, ಯಾರ ಕಾಣೆ ಆಗು ಏನು ಅಂತ ಹೇಳ್ತಿದ್ದೆ ಅಂದಾಗ ನನ್ನ ಫ್ರೆಂಡ್ ಕಾಲ್ ಮಾಡಿದ್ರು, ಅವ್ರ ಜೊತೆ ಮಾತಾಡ್ತಿದ್ದೆ ಅಂತ ಹೇಳಿ ವನೋಜ್ ಅವರು ಎಸ್ಕೇಪ್ ಆಗ್ತಾರೆ. ನಂತರ ಇಲ್ಲಿ ವನೋಜ್ ಅವರು ನಳಿನ್ ಅವ್ರಿಗೂ ಕೂಡ ಕಾಲ್ ಮಾಡಿದ್ದಾರೆ. ಈಗ ಅವಳು ಕಾಲೇಜ್ಗೆ ಹೋಗೋದಿಲ್ಲ ಅಂತ ಹೇಳ್ತಿದ್ದಾಳೆ ಅಂತ ಖುಷಿಯಿಂದ ಇಲ್ಲಿ ನಳಿನ್ ಅವರು ವನೋಜ್ ಅವ್ರಿಗೆ ಹೇಳ್ತಿದ್ರೆ, ಇಲ್ಲಿ ಕರ್ಣಂಗೆ ಎಲ್ಲ ವಿಷಯ ಗೊತ್ತಾಗಿದೆ, ಯಾರು ಮಾಡಿದ್ದು ಅನ್ನೋದನ್ನ ಕಂಡು ಹಿಡಿತೀನಿ ಅಂತಿದ್ದಾರೆ. ಅಂದಾಗ ಹಾಗಿದ್ರೆ ವಿಷಯ ಗೊತ್ತಾದ್ರೆ ಮುಗೀತು ಕತೆ ನಮ್ದು, ಏನ್ ಮಾಡುದು ಈಗ ಸಿಕ್ಕಾಕೊಂಡ್ಬಿಟ್ರೆ ಅಂದಾಗ ಅವನು ಹುಡ್ಕಿದ್ರು ಕೂಡ ಸಿಕ್ಕಾಕೋಬಾರ್ದು, ಆ ರೀತಿ ನಾವು ಮ್ಯಾನೇಜ್ ಮಾಡಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ ವನೋಜ್ ನಳಿನ್ ಅವ್ರಿಗೆ. ಆದ್ರೆ ನಳಿನ್ ಅವ್ರಿಗಂತೂ ಭಯ ಶುರುವಾಗ್ಬಿಟ್ಟಿದೆ. ಅತ್ತ ಕಡೆ ತಾತ ಮತ್ತೆ ಚಿಕ್ಕಪ್ಪ ಬಂದಿದ್ದೆ, ಇನ್ನು ಎಷ್ಟು ತಮ್ಮ ಈ ರೀತಿ ಇರ್ತೀಯ, ಕಾಲೇಜ್ಗೆ ಎದ್ದು ರೆಡಿ ಆಗು ಅಂತ ಹೇಳ್ತಿದ್ದಾರೆ. ಬೆಳಗ್ಗೆ ಆಗಿದೆ, ಇಲ್ಲ ನಾನು ಕಾಲೇಜ್ಗೆ ಹೋಗೋದಿಲ್ಲ ಅಂದಾಗ ಏನಮ್ಮ ಆಗಿದ್ದೆಲ್ಲ ಆಗೋಯ್ತು, ನಾನು ಕೂಡ ಪ್ರಿನ್ಸಿಪಲ್ ಹತ್ರ ಬಂದು ಮಾತಾಡ್ತೀನಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಚಿಕ್ಕಪ್ಪ ಕೂಡ. ಆದರೆ ಇಲ್ಲಿ ಸಾಹಿತ್ಯ ಕಾಲೇಜ್ಗೆ ಹೋಗೋದಿಲ್ಲ ಅಂತಾನೆ ಹಠ ಮಾಡ್ತಿದ್ದಾಳೆ. ಫ್ರೆಂಡ್ಸ್ ಕಾಲ್ ಮಾಡಿದ್ದೆ ಈ ಕಡೆ, ಯಾವಾಗ ಬರ್ತಿದ್ಯಾ ಅಂತ ಕೇಳ್ತಿದ್ರೆ, ಇಲ್ಲ ನಾನು ಕಾಲೇಜಿಗೆ ಬರೋದಿಲ್ಲ ಅಂತ ಹೇಳಿ ಸಾಹಿತ್ಯ ಕಾಲ್ ಕಟ್ ಮಾಡಿಬಿಡ್ತಾಳೆ.
ತದನಂತರ ಆ ಕಡೆ ಕರ್ಣ ಅಂತೂ ಯಾರ್ದೋ ಫೋನಲ್ಲಿ ಮಾತಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ರಾಜೇಂದ್ರ ಅವರು ಸಿಂಚು ಜೊತೆ ಕೃಷ್ಣ ಜನ್ಮಾಷ್ಟಮಿ ಅಂದು ಕರ್ಣನ್ ಜೊತೆ ದೇವಸ್ಥಾನಕ್ಕೆ ಹೋಗ್ತಿರೋದ್ರ ಬಗ್ಗೆ ತುಂಬ ಖುಷಿಯಾಗಿದ್ದಾರೆ. ಯಾಕಂದರೆ ಅವರು ನಾನು ನನ್ನ ಅನು ಜೊತೆ ಯಾವಾಗಲೂ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದೆ, ಆಗ ಖುಷಿನೇ ಬೇರೆ. ಆಮೇಲೆ ಕರ್ಣ ಕೂಡ ಬರ್ತಿದ್ದ, ಆ ಒಂದು ದಿನಗಳನ್ನ ನೆನೆಸ್ಕೊಂಡ್ರೆ ತುಂಬ ಖುಷಿ ಆಗತ್ತೆ ಅಂತ ಸಿಂಚು ಹತ್ರ ಶೇರ್ ಮಾಡ್ಕೋತಿದ್ದಾರೆ. ನಂತರ ಕೃಷ್ಣ ಜನ್ಮಾಷ್ಟಮಿಗೆ ತಡ ಆಗುತ್ತೆ, ಕರ್ಣನ ಕೂಡ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಕರ್ಣನ ಬಳಿಗೆ ಬರ್ತಾರೆ. ಆದರೆ ಇಲ್ಲಿ ಕರ್ಣ, ಇಲ್ಲಪ್ಪ ದಯವಿಟ್ಟು ಇವತ್ತು ನನ್ನನ್ನು ಕರೀಲೇಬೇಡಿ, ನಾನು ಇಂಪಾರ್ಟೆಂಟ್ ಕೆಲಸದಲ್ಲಿ ಇದ್ದೀನಿ, ಸಾಹಿತ್ಯವ್ರಿಗೆ ಏನಾಗಿದೆ, ಯಾರು ಏನು ಮಾಡಿದ್ದಾರೆ ಅನ್ನೋದನ್ನು ನಾನು ಹುಡುಕ್ಲೇಬೇಕು, ಇದನ್ನು ನಾನು ಮುಂದೂಡೋಕ್ಕಾಗೋದಿಲ್ಲ, ನಾನಿವತ್ತು ದೇವಸ್ಥಾನಕ್ಕೆ ಬರೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನೀನೇ ಅಲ್ವಾ ಯಾವತ್ತೂ ಕೂಡ ದೇವಸ್ಥಾನಕ್ಕೆ ಕೃಷ್ಣ ಜನ್ಮಾಷ್ಟಮಿ ಅಂದು ನಿನ್ನ ಹೆಸರಲ್ಲಿ ಅಲ್ವಾ ಪೂಜೆ ಮಾಡಿಸೋದು, ನೀನು ಯಾವತ್ತೂ ಆಬ್ಸೆಂಟ್ ಆಗಿಲ್ಲ ಅಲ್ಲ, ನೀನು ಬರಲೇಬೇಕು ಕರ್ಣ, ಪೂಜೆ ಮುಗಿಸ್ಕೊಂಡು ಹೋಗುವಂತೆ ಅಂತ ರಾಜೇಂದ್ರ ಅವರು ಹೇಳ್ತಿದ್ರೆ, ದಯವಿಟ್ಟು ಅಪ್ಪ ದಯವಿಟ್ಟು ಫೋರ್ಸ್ ಮಾಡಬೇಡಿ ಅಂತಾರೆ. ಬಟ್ ಇಲ್ಲಿ ಅರುಂಧತಿ ಕೂಡ ಹೇಳಿದ್ರು ಕೂಡ ಇಲ್ಲಿ ಕರ್ಣ ಇಲ್ಲ ದಯವಿಟ್ಟು ಅಮ್ಮ ಫೋರ್ಸ್ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಬೇಜಾರು ಮಾಡಿಕೊಂಡು ರಾಜೇಂದ್ರ ಅವರು ದೇವಸ್ಥಾನಕ್ಕೆ ಒಬ್ಬರೇ ಹೋಗ್ತಿದ್ದಾಗೆ ನಿಂತ್ಕೊಳ್ಳಿ ಅಂತ ಹೇಳಿ, ನೋಡು ಕರ್ಣ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಅಪ್ಪಂಗೆ ನೋವು ಮಾಡಬೇಡ, ಅದನ್ನು ಮುಗಿಸ್ಕೊಂಡು ನೀನು ಹೋಗು, ನಿಮ್ಮಪ್ಪ ಎಷ್ಟು ಬೇಜಾರು ಮಾಡ್ಕೋತಿದ್ದಾರೆ ನೋಡು, ನಿನಗೋಸ್ಕರ ಅಲ್ವಾ ಪೂಜೆ ಮಾಡಿಸ್ತಿರೋದು, ಯಾವತ್ತು ತಾನೇ ನೀನು ಆಬ್ಸೆಂಟ್ ಆಗಿದ್ಯಾ, ದಯವಿಟ್ಟು ಹೋಗು ಕರ್ಣ ಅಂದಾಗ ಸರಿ ಆಯಿತು ಅಂತ ಹೇಳಿ ಅಪ್ಪನ ಜೊತೆ ಟೆಂಪಲ್ಗೆ ಹೋಗ್ತಿದ್ದಾನೆ ಇಲ್ಲಿ ಕರ್ಣ. ಇಲ್ಲಿ ಅರುಂಧತಿ ಅವರ ಪ್ಲಾನ್ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಖಂಡಿತ ಅಲ್ಲಿ ಇನ್ನೇನೋ ನಡೆಯೋದಂತೂ ಖಂಡಿತ ಇದೆ ಅಂತ ಅನ್ಸುತ್ತೆ. ನಂತರ ಇಲ್ಲಿ ಅರುಂಧತಿ ಅವ್ರಿಗೆ ಅವರಮ್ಮ ಆಯಿ ಏನಿದೆಲ್ಲ ಫೋರ್ಸ್ ಮಾಡಿ ಯಾಕೆ ಕರ್ಣನ ಈ ರೀತಿ ಕಳಿಸ್ದೆ, ಇದೇ ರೀತಿ ಕಳಿಸ್ತಾ ಇರೋ ನಿನ್ ಗಂಡನ ಜೊತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ಯಾಕೆ ಹೋಗ್ಲಿಲ್ಲ ಅಂದಾಗ ಪಾಪ ಅವ್ರಿಗೂ ಕೂಡ ಮಗನ ಜೊತೆ ಇರಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅನ್ಸುತ್ತಲ್ವ, ಅದಕ್ಕೆ ಅವರೊಬ್ಬರೇ ಅವನ ಜೊತೆ ಹೋಗ್ಲಿ ಅಂತ ಕಳಿಸ್ಕೊಟ್ಟೆ, ನಾನೇನಾದರೂ ಹೋದರೆ ಬರೀ ಕರ್ಣ ನನ್ನ ಜೊತೆನೇ ಮಾತನಾಡ್ತಿರ್ತಾನೆ ಅಂತ ಹೇಳಿ ಹೋದರೆ, ಹೌದೌದು ನಿನ್ನ ಗಂಡಂಗೆ ಅವನ್ನ ಕ್ಲೋಸ್ ಮಾಡ್ತಾ ಇರು, ಆಮೇಲೆ ನಿನ್ನ ಮಗಂಗೆ ಭರತ್ಗೆ ಚಿಪ್ ಕೊಡು ಅಂತಿದ್ದಾರೆ. ನಂತರ ಈ ಕಡೆ ಭರತ್ ಆರಾಧನಾಗೆ ಯಾರು ಮಾಡಿದ್ದು ಅನ್ನೋದನ್ನ ತಿಳ್ಕೊಳ್ಳೋಕೆ ಮುಂದಾಗ್ತಿದ್ದಾನೆ. ಹಾಗಿದ್ರೆ ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ ಅಂದು ಕೃಷ್ಣನ ದೇವಸ್ಥಾನಕ್ಕೆ ಹೋಗ್ತಿದ್ದಾನೆ ಕರ್ಣ. ಇಲ್ಲಿ ಅರುಂಧತಿಯವರು ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಏನಿದ್ರ ಮಸ್ಲತ್ತು, ಏನ್ ಮಾಡೋಕೆ ಮುಂದಾಗ್ತಿದ್ದಾರೆ? ಅರುಂಧತಿ ಅತ್ತ ಕಡೆ ವನಜಸಕ್ಕೆ ಬೀಳ್ತಾರ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.